ಈ ಕಾರ್ಯಕ್ರಮದಲ್ಲಿ ನಿಜಕ್ಕೂ ಕೂಡ ಎಲ್ಲ ಯುವ ಬಳಗ, ತಾಲೂಕಿನ ಯುವ ಬಳಗನೇ ಕೂಡ ಇವತ್ತಿಲ್ಲಿ ಬಂದು ನಮ್ಮ ಪುನೀತ್ ಗೌಡ್ರವರಿಗೆ ಆಶೀರ್ವಾದವನ್ನು ಮಾಡಿದೆ. ಯಾಕೆಂದ್ರೆ ಪುನೀತ್ ಗೌಡ ಆತ ನಿಜಕ್ಕೂ ಕೂಡ ಆತನ ಏನು ತಾಲೂಕಿನ ಯುವ ಜನತಾದಳದ ಅಧ್ಯಕ್ಷ ಆದಾಗ್ಲಿಂದಲೂ ಕೂಡ ಇಡೀ ತಾಲೂಕಿನಲ್ಲಿ ಒಂದ್ ರೀತಿ ಮಿಂಚಿನ ಸಂಚಾರವನ್ನೇ ಮಾಡಿ ಎಲ್ಲ ಯುವ ಪಡೆನ ಒಂದು ಕಡೆ ಕೂರಿಸ್ತಕ್ಕಂಥ ಒಂದು ಮಹತ್ತರ ಕೆಲಸವನ್ನ ನಮ್ಮ ಪುನೀತ್ ಗೌಡ ಮಾಡಿದ್ದಾನೆ. ನಿಜ ಕೂಡ ನಮ್ಮ ಪಕ್ಷದ ವತಿಯಿಂದ ಆತನ ಏನು ಒಂದು ಹುಟ್ಟಿದ ಹಬ್ಬದ ಜೊತೆಗೆ ಪಕ್ಷದ ವತಿಯಿಂದಲೂ ಕೂಡ ಆತನಿಗೆ ಒಂದು ವಿಶೇಷವಾದಂತ ಒಂದು ಅಭಿನಂದನೆಯನ್ನ ನಾವಿವತ್ತು ಸಲ್ಲಿಸ್ತಾ ಇದ್ದೀವಿ. ಯಾಕೆಂದ್ರೆ ಈಗಾಗ್ಲೇ ಒಂದು ಯುವ ಪಡೆನ ಸಾಕಷ್ಟು ಒಂದೆಡೆ ಸೇರಿಸಿ ಇಡೀ ತಾಲೂಕಿನಾದ್ಯಂತ ಆ ಒಂದು ಯುವ ಜನತಾದಳದ ಅಧ್ಯಕ್ಷನಾಗಿ ಒಬ್ಬ ಸಮರ್ಥ ಒಬ್ಬ ನಾಯಕನಾಗಿ, ಸಮರ್ಥ ಯುವ ನಾಯಕನಾಗಿ ಇವತ್ತು ಕೆಲಸವನ್ನ ಪಕ್ಷದ ಸಂಘಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ಇವತ್ತು ಇಡೀ ಒಂದು ಜಾತ್ಯತೀತ ಜನತಾದಳಕ್ಕೆ ಒಂದು ಮಹತ್ತರವಾಗ್ತಕ್ಕಂಥ ಶಕ್ತಿಯನ್ನ ಇವತ್ತು ನಮ್ಮ ಪುನೀತ್ ಗೌಡ ತಂದುಕೊಟ್ಟಿದ್ದಾನೆ. ಒಂದ್ ರೀತಿ ಭವಿಷ್ಯದ ನಮ್ಮ ಆಶಾ ಕಿರಣ ಅಂತಲೂ ಕೂಡ ನಮ್ಮ ಪುನೀತ್ ಗೌಡರನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಜಕ್ಕೂ ಅದೇ ರೀತಿ ನಮ್ಮಲ್ಲಿ ಎರಡು ಬರ್ತ್ಡೇಗಳು ಆದ್ವು ಇವತ್ತು. ನಿನ್ನೆ ಮೊನ್ನೆ ದಿನ ನಮ್ಮ ಉಗ್ರಣ್ಣಂದಾಯ್ತು, ಇವತ್ತು ನಮ್ಮ ಪುನೀತ್ ಗೌಡಂದು. ಎರಡೂ ಕೂಡ ತಾಲೂಕಿನಲ್ಲಿ ಇವತ್ತು ಒಂದ್ ಒಳ್ಳೆ ಒಂದು ಮಿಂಚಿನ ಸಂಚಾರವನ್ನ ಇವತ್ತು ಪಕ್ಷಕ್ಕೆ ಇವತ್ತು ತಂದ್ಕೊಟ್ಟಿದ್ದಾರೆ. ನಿಜ ಕೂಡ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತ್ ಗೌಡ್ರವರಿಗೆ ಏನು 2026ನೇ ಹೊಸ ವರ್ಷ ಮತ್ತು ಅವರ ಒಂದು ಏನು ಈ ದಿನದ ಹುಟ್ಟುಹಬ್ಬ, ಅವರಿಗೆ ಆಯುಷ್ಯನ್ನ, ಆರೋಗ್ಯವನ್ನ ಮತ್ತು ಅದ್ರ ಜೊತೆನಲ್ಲಿ ಅವರಿಗೆ ಒಂದು ಒಳ್ಳೆಯ ಭವಿಷ್ಯವನ್ನ ಮುಂದಿನ ದಿನಗಳಲ್ಲಿ ಆ ದೇವರು ಕರುಣಿಸ್ಲಿ ಮತ್ತು ನಮ್ಮೆಲ್ಲರ ಸಹಕಾರ ಯಾವಾಗಲೂ ಕೂಡ ನಮ್ಮ ಯುವ ನಾಯಕನ ಜೊತೆನಲ್ಲಿ ಇರುತ್ತೆ ಎಂಬ ಒಂದು ಅಭಿಪ್ರಾಯವನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಅವ್ರಿಗೆ ಮತ್ತೊಮ್ಮೆ ಶುಭಾಶಯವನ್ನ, ಹುಟ್ಟುಹಬ್ಬದ ಶುಭಾಶಯವನ್ನ ಕೋರ್ತಾ ನಾನು.
ಹಾಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಮೊದಲನೇದಾಗಿ ನಾನು ನಮ್ಮ ಪಕ್ಷದ ಹಿರಿಯರು ಸತ್ಯನಾರಾಯಣ ಸಾಹೇಬ್ರ ಆತ್ಮೀಯರಾಗಿದ್ದಂತ ಉಗ್ರೇಶಣ್ಣನ ಹುಟ್ಟುಹಬ್ಬದ ದಿನ ಅನಿವಾರ್ಯ ಕಾರಣಗಳಿಂದ ನಾನು ಇರಕ್ಕಾಗಿರ್ಲಿಲ್ಲ. ಹಾಗಾಗಿ ಮೊದಲನೇದಾಗಿ ಉಗ್ರೇಶಣ್ಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸುತ್ತಾ, ಇವತ್ತು ಪುನೀತ್ ಗೌಡ ಗೋಪಿಕುಂಟೆ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ ಅವರ ಯುವ ಬ್ರಿಗೇಡ್ ಇಂದ. ಅದರ ಜೊತೆಗೆ ತುಂಬಾ ಜನಗಳಿಗೆ ಅನುಕೂಲ ಆಗುವಂತ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಅವರು ಹುಟ್ಟುಹಬ್ಬದ ಅಂಗವಾಗಿ ವಿಶೇಷವಾಗಿ ಶಿರಾ ತಾಲೂಕಿನಲ್ಲಿ ಫ್ಲೋರೈಡ್ ಅಂಶ ಇರೋದನ್ನ ಗಮನದಲ್ಲಿಟ್ಕೊಂಡು ಸಾರ್ವಜನಿಕರಿಗೆ ತಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಶಕ್ತಿ ಮೀರಿ ಅವರ ಒಂದು ಸ್ನೇಹಿತ ಬಳಗದಿಂದ ಮತ್ತು ಪುನೀತ್ ಗೌಡ ಕುಟುಂಬದ ಅವರೆಲ್ಲರ ಒಂದು ಆರ್ಥಿಕ ಸಹಾಯದಿಂದ ಇವತ್ತು ಎಲ್ಲರಿಗೂ ಶಿರಾ ತಾಲೂಕಲ್ಲಿ ಸುಮಾರು 2000 ಕ್ಯಾನ್ಗಳನ್ನ, 20 ಲೀಟರ್ ಕುಡಿಯುವ ನೀರಿನ ಕ್ಯಾನ್ಗಳನ್ನ ನೀಡ್ತಾ ಇದ್ದಾರೆ. ಹಾಗಾಗಿ ಮೊದಲನೇದಾಗಿ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇಂಥ ಒಂದು ಜನಪರ ಕೆಲಸ ಕಾರ್ಯಗಳನ್ನ ಮಾಡ್ತಿರೋ ಪುನೀತ್ ಗೌಡ ಅವರಿಗೆ ನಮ್ಮೆಲ್ಲರ ಸಹಕಾರ ಆಶೀರ್ವಾದ ಸದಾ ಅವ್ರ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತಾ, ಅದೇ ರೀತಿ ಅವ್ರ ಕುಟುಂಬ ವರ್ಗಕ್ಕೆ ಒಳ್ಳೇದಾಗ್ಲಿ, ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಪುನೀತ್ ಗೌಡ ಅವರು ಈ ತಾಲೂಕಿನಲ್ಲಿ ಸೇವೆ ಮಾಡುವಂತ ಅವಕಾಶಗಳು ಈ ತಾಲೂಕಿನ ಜನಗಳು ಕಲ್ಪಿಸ್ಕೊಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ.
ಇವತ್ತು ನಾನು ಹೇಳಿ ನೋಡಿದೆ, ಇವತ್ತು ನಮ್ಮ ಪಕ್ಷದ ಕ್ರಿಯಾಶೀಲ ಒಬ್ಬ ನಿಷ್ಠಾವಂತ ಪುನೀತ್ ಗೌಡ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ತಾಲೂಕಲ್ಲಿ 2000 ಕ್ಯಾನ್ ಕೂಡ ಮುಖೇನ ಇವತ್ತು ನಾವೇನೇ ಹುಟ್ಟುಹಬ್ಬ ಆಚರಿಸ್ಕೊಂಡ್ ಮಾಡ್ಕೊಂಡಿದ್ರು, ನಾವು ಒಂದು ಕಾರ್ಯಕ್ರಮ ಮಾಡಿದಂಥದ್ದು ಒಬ್ಬ ಬಡವರಿಗೆ ಒಂದು ಅನುಕೂಲ ಅಂತ ಹುಟ್ಟು ಕಾರ್ಯಕ್ರಮ ಮಾಡಿ ನಾವು ಹುಟ್ಟುಹಬ್ಬ ಆಚರಣೆ ಮಾಡಿದ್ರೆ ಅದು ನಿಜವಾಗ್ಲೂ ಸಹ ನಮಗೂ ಆಯಸ್ ಜಾಸ್ತಿ ಆಗ್ತೈತೆ ಅಂತಲಾದ್ರೂ ನಾನಾದ್ರೂ ಹೇಳಕ್ ಬಯಸ್ತೇನೆ ಬಂಧುಗಳೇ. ಇವತ್ತು ನಮ್ಮ ಪಕ್ಷದ ಎಲ್ಲ ನಮ್ಮ ಮುಖಂಡರು, ಕಾರ್ಯಕರ್ತರು ಇವತ್ತು ನಮ್ಮ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ ಒಬ್ಬ ನಮ್ಮ ಪಕ್ಷದ ಮುಖಂಡ, ಒಬ್ಬ ಸಣ್ಣ ಪಕ್ಷದ ಕಾರ್ಯಕರ್ತ ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಅದಕ್ಕೆ ನಮ್ಮ ಪಕ್ಷದ ಎಲ್ಲ ಮುಖಂಡರು ಒಗ್ಗೂಡಿ ಕೆಲಸವನ್ನು ಮಾಡ್ತಾರೆ. ಮತ್ತೊಮ್ಮೆ ನಮ್ಮ ಪುನೀತ್ ಗೌಡರಿಗೆ ಒಂದು ಕಿವಿ ಮಾತನ್ನು ನಾನು ಈ ವೇದಿಕೆ ಮುಖೇನ ಹೇಳಕ್ ಬಯಸ್ತೇನೆ. ಇವತ್ತು ಹಿರಿಯರು ನಮ್ಮ ಪಕ್ಷವನ್ನು ಕಟ್ಟಿ ಬೆಳೆಸಿ ಬಿಟ್ಟು ಹೋಗಿದ್ದಾರೆ, ನಮ್ಮ ಕೈ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಪಕ್ಷವನ್ನು ಕೈ ಕೊಟ್ಟು ಇವತ್ತು ಸತ್ಯಪ್ರಕಾಶ್ ಇರ್ಬೋದು, ಪುನೀತ್ ಗೌಡ ಇರ್ಬೋದು, ಉಗ್ರೇಶ್ ಇರ್ಬೋದು, ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ದೇವೇಗೌಡರು ಕಟ್ಟಿದಂತ ಪಕ್ಷ ಇದು ಜಾತ್ಯತೀತ ಜನತಾದಳ. ಇವತ್ತು ಎಂತೆಂತ ಸಂದರ್ಭದಲ್ಲೂ ಎಲ್ಲಾ ಪಕ್ಷಗಳು ಕಟ್ಟಿದಂತರ ಮುಳುಗೋಗಿದ್ದಾವೆ. ಬಂಗಾರಪ್ಪನವ್ರು ಕಟ್ಟಿರೋ ಪಕ್ಷ ಮುಳುಗೋಯ್ತು, ಯಡಿಯೂರಪ್ಪನವ್ರು ಕಟ್ಟಿರೋ ಮುಳುಗೋಯ್ತು. ಇವತ್ತು ಸನ್ಮಾನ್ಯ ದೇವೇಗೌಡರು ಕಟ್ಟಂತ ಜೆಡಿಎಸ್ ಪಕ್ಷ ಜಾತ್ಯತೀತ ಜನತಾದಳ ಇವತ್ತು 25ನೇ ವರ್ಷಕ್ಕೆ ನಾವು ಕಾಲಿಟ್ಟು ಇವತ್ತು ಸಂಚಲನ ಈ ತಾಲೂಕೆಲ್ಲ ಮೂಡಿಸ್ತಾ ಇದ್ದೇವೆ. ಇವತ್ತು ಎಲ್ಲೋದು ಒಬ್ಬ ಜೆಡಿಎಸ್ ಭದ್ರ ಕೋಟೆ ಅನ್ನೋದನ್ನ ನೀವೆಲ್ಲ ತೋರಿಸ್ಬಿಟ್ಟಿದ್ದೀರ ಬಂಧುಗಳೇ. ಆದ್ರಿಂದ ನಾನಾದ್ರೂ ಒಂದೇ ಒಂದು ನಿಮ್ಮೆಲ್ಲ ನಮ್ಮ ಪುನೀತ್ ಗೌಡರಿಗೆ ಇವತ್ತು ನಮ್ಮ ಕೈಗೆ ಪಕ್ಷ ಕೊಟ್ಟೋಗಿದ್ದಾರೆ ಎಲ್ಲರೂ ಹಿರಿಯವರು. ನಾವೆಲ್ಲ ಒಂದು ಸಣ್ಣ ಪುಟ್ಟ ತಪ್ಪುಗಳು ಬರ್ತವೆ, ಅದನ್ನು ಹುಷಾರಾಗಿ ನಾವು ಹಿರಿಯರ ಮಾರ್ಗದರ್ಶನ ತಕೊಂಡು ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಏನೇ ಒಂದು ಮುದ್ದೆ ಇದ್ರು ಹಿರಿಯರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಪಕ್ಷ ಕಟ್ಟೋಣ, ಪಕ್ಷವನ್ನು ಬೆಳೆಸೋಣ. ಈ ತಾಲೂಕಲ್ಲಿ 2028ಕ್ಕೆ ಈ ಕ್ಷೇತ್ರದಿಂದ ಜೆಡಿಎಸ್ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ಕಳ್ಸೋಣ ಅಂತಲಾದ್ರೂ ನಾನಾದ್ರೂ ಈ ವೇದಿಕೆ ಮುಖೇನ ನಾನು ಹೇಳಕ್ ಬಯಸ್ತೇನೆ.
20 28ಕ್ಕೆ ನಡೆಯುವಂತ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲೇಬೇಕಾಗ್ತದೆ. ಬಹುಶಃ 28ರ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ಲೇಬೇಕು ಅನ್ನೋದಾದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಹಗಲು ರಾತ್ರಿ ಪಕ್ಷದ ಏಳಿಗೆ ಮತ್ತು ಬೆಳವಣಿಗೆಗೆ ಕೆಲಸ ಮಾಡ್ಲೇಬೇಕಾಗ್ತದೆ. ಏಕೆಂದ್ರೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರನ್ನ, ಇವರನ್ನ ಹೊರತುಪಡಿಸಿ ಹೊರಗಡೆ ಇರುವಂತ ಯಾವುದೇ ನಾಯಕರು ದಿವಂಗತ ಸತ್ಯನಾರಾಯಣ ಸಾಹೇಬ್ರವರಿಗೆ ಸರಿ ಸಾಧ್ಯವಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಹೇಳ್ಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಹೊರಗಡೆ ಇರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಮುಖಂಡರುಗಳು ಕಾಯ ವಾಚ ಮನಸ ಎಲ್ಲ ಸೇವೆಯನ್ನ ಪಣಕ್ಕಿಡದ್ರ ಮೂಲಕ ಈ ಪಕ್ಷದ ಅಭ್ಯುದಯಕ್ಕೆ ಕಾರಣ ಆಗ್ಬೇಕಾಗುತ್ತೆ. ಬಹುಶಃ ಈ ತಾಲೂಕಿನ ರಾಜಕಾರಣವನ್ನ ಎಲ್ಲ ನೋಡಿದ್ದೀನಿ. ನನಗೆ ಮತ್ತೊಮ್ಮೆ ಮಗದೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ, ಎಲ್ಲ ಕಾರ್ಯಕ್ರಮಗಳು ಪಕ್ಷದ ಹೆಸರಿನಲ್ಲೇ ನಡೀತಿರೋದ್ರಿಂದ, ಪಕ್ಷದ ಹೆಸರಿನಲ್ಲೇ ಒತ್ತನ್ನು ಕೊಡ್ತಿರೋದ್ರಿಂದ ನಿಖಿಲ್ ಕುಮಾರಸ್ವಾಮಿ ಅವರ ಫೋಟೋನು ಇಲ್ಲಿದೆ, ಕುಮಾರಣ್ಣರು ಎಲ್ಲರನ್ನ ನೋಡಿ ನೋಡಿ, ದೇವೇಗೌಡರು, ಕುಮಾರಣ್ಣ ಶಿರಾದ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನವನ್ನ, ಶಿರಾ ಜನತೆ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನವನ್ನ ಯಾರಾದ್ರೂ ಬರ್ಲಿಕ್ಕೆ ಸಾಧ್ಯನಾ? ಸತ್ಯನಾರಾಯಣ ಸಾಹೇಬರು ನಿಧನ ನಂತರ ಸಂದರ್ಭದಲ್ಲಿ ದೇವೇಗೌಡರು ಎರಡೂ ದಿನ ಇಲ್ಲಿದ್ರು, ಎರಡೂ ದಿನ ಇಲ್ಲಿದ್ರು. ಕುಮಾರಣ್ಣರು ಅಪಾರವಾದಂತ ಗೌರವವನ್ನು ಇಟ್ಕೊಂಡಿದ್ದಾರೆ. ಶಿರಾದರು ಅಂದ್ರೆ ವಿಶೇಷವಾದಂತ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಬಹುಶಃ ದೇವೇಗೌಡರು ಕುಮಾರಣ್ಣವರ ಅಭಿಮಾನ ಶಾಶ್ವತವಾಗಿ ಉಳಿಬೇಕಾದ್ರೆ ನಾವೆಲ್ಲ ಜಾತ್ಯತೀತ ಜನತಾದಳದ ಬೆಳವಣಿಗೆಗೆ, ಅದರ ಉಳಿವಿಗೆ ಹಗಲು ರಾತ್ರಿ ಎಲ್ಲ ನನ್ನ ಯುವಕ ಮಿತ್ರರು ಶ್ರಮಿಸಬೇಕು ಅನ್ನುವಂತ ಒಂದು ವಿನಂತಿಯನ್ನ ಮಾಡ್ತಾ,
ಶಿರಾ ನಗರದಲ್ಲಿ ಎತ್ತ ನೋಡಿದ್ರು ಸಹ ಎಲ್ಲ ಜೆಡಿಎಸ್ ಕಾರ್ಯಕರ್ತರೇ ಇವತ್ತು ತುಂಬಿ ತುಳುಕ್ತಾ ಇದ್ದಾರೆ. ಬ್ಯಾನರ್ಗಳಿರ್ಬೋದು, ಕಟ್ಔಟ್ಗಳಿರ್ಬೋದು, ಇದಕ್ಕೆಲ್ಲ ಒಂದು ಕಾರಣ ಅಂದ್ರೆ 1ನೇ ತಾರೀಕು ನಡೆದಂತ ನಮ್ಮ ಉಗ್ರೇಶಣ್ಣವರ ಹುಟ್ಟುಹಬ್ಬ, ಅದು ಸಹ ವಿಜೃಂಭಣೆಯಿಂದ ಆಯ್ತು. ಅವತ್ತು ಬರ್ಲಿಕ್ಕಾಗ್ಲಿಲ್ಲ, ದಯವಿಟ್ಟು ಕ್ಷಮಿಸ್ಬೇಕು. ಹುಟ್ಟುಹಬ್ಬದ ಶುಭಾಶಯಗಳನ್ನ ಮೊದಲನೇದಾಗಿ ಹೇಳ್ತಾ, ಅದೇ ರೀತಿ ಇವತ್ತು ನಮ್ಮ ತಾಲೂಕಿನ ಯುವ ಜನತಾದಳದ ಅಧ್ಯಕ್ಷರಾದಂತ ಪುನೀತ್ ಗೌಡರು ಇಡೀ ತಾಲೂಕಿನಲ್ಲೇ ಇವತ್ತು ಇಷ್ಟು ಕ್ರಿಯಾಶೀಲವಾಗಿ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ತಾ ಇರೋದಂದ್ರೆ ಪುನೀತ್ ಗೌಡರು. ನಾನೊಂದು ಪಾಂಪ್ಲೆಟ್ ಅಲ್ಲಿ ನೋಡಿದೆ, ನಾನು ವಾಟ್ಸಪ್ ಅಲ್ಲಿ ಎಲ್ಲಾ ಊರುಗಳಿಗೂ ಸಹ ಉಚಿತ ನೀರಿನ ಕ್ಯಾನ್ಗಳನ್ನ ಕೊಡುವ ಮುಖಾಂತರ ತನ್ನ ಹುಟ್ಟುಹಬ್ಬವನ್ನ ಚೆನ್ನಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಇಂಥ ಒಂದು ವೇದಿಕೆ ಮೇಲೆ ಇರುವಂತ ನಮ್ಮ ತಾಲೂಕಿನ ಹಿರಿಯರಾದಂತ ಎಸ್ ಆರ್ ಗೌಡ್ರು, ಉಗ್ರೇಶಣ್ಣವರು, ರಾಮಣ್ಣವರು, ಕುದ್ವಾಡ್ ರಂಗಸಾಮಣ್ಣವರು ಹಾಗೂ ಯಶಸ್ವಿನಿ ಅವರು, ಮಲ್ಲೇಶ್ ಅವರು ಹಾಗೂ ಮಂಜಣ್ಣವರು ಎಲ್ಲರೂ ಸಹ ಸಮ್ಮುಖದಲ್ಲಿ, ಇಡೀ ತಾಲೂಕಿನ ಎಲ್ಲ ನಾಯಕರುಗಳ ಸಮ್ಮುಖದಲ್ಲಿ ಇವತ್ತು ಆಚರಣೆಯನ್ನ ಮಾಡ್ಕೊಂತ ಇದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳುತ್ತಾ, ನಮ್ಮ ಪಕ್ಷ ಇವತ್ತು ಎಲ್ಲ ಕಣ್ಮರೆ ಆಗ್ಬಿಟ್ಟಿದೆ, ಜೆಡಿಎಸ್ ಎಲ್ಲಿದೆ ಅಂತ ಹೇಳ್ತಾ ಇದ್ರು. 2028ಕ್ಕೆ ಹೊಸ ಅಲೆಯೊಂದಿಗೆ ಜೆಡಿಎಸ್ ಪಕ್ಷ ಸದೃಢವಾಗಿ ನಿಲ್ತಾ ಇದೆ.